ನಮಸ್ತೆ, welcome back to the channel. ಇವತ್ತಿನ ರೆಸಿಪಿ coconut pudding. ಇದನ್ನು ದೊಡ್ಡವರು ಮಕ್ಕಳು ಎಲ್ಲರೂ ಇಷ್ಟಪಡ್ತಾರೆ. ಊಟದ ಕೊನೆಗೆ ನೀವು dessert ಥರ ಇದನ್ನು ಮಾಡ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ಹೊಸ ರೆಸಿಪಿಗಳನ್ನು ಕೂಡ ನೀವು ನೋಡ್ಬೋದು.
coconut pudding ಮಾಡಲಿಕ್ಕೆ ಮೊದಲಿಗೆ ಒಂದು ಇಡೀ ತೆಂಗಿನಕಾಯಿಯನ್ನು ತುರ್ಕೊಳ್ಬೇಕು. ನೋಡಿ, ಇಲ್ಲಿ ಕಾಯಿ ತುರಿ ತುರ್ಕೊಂಡು ತಂದಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಳೋಣ. ಕಾಯಿ ತುರಿಯನ್ನು ರುಬ್ಕೊಳ್ಳೋದಕ್ಕೆ ನಾನು ನೀರು ಬಳಸ್ತಾ ಇಲ್ಲ, ಬದಲಾಗಿ ಒಂದು ಎಳ್ನೀರನ್ನು ಬಳಸ್ಕೊಳ್ತೀನಿ. ಅದರ ನೀರನ್ನು ಇದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಈ ನೀರನ್ನು ನಾವು ರುಬ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋಣ. ಇವಾಗ ಕಾಯಿ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ನಾನು ಎಳ್ನೀರು ಹಾಕ್ಕೊಳ್ತೀನಿ. ಇವಾಗ ಇದನ್ನು ರುಬ್ಕೊಂಡು ತಗೊಂಬರ್ತೀನಿ. ಇವಾಗ ನಾವು ರುಬ್ಕೊಂಡಂತಹ ಕಾಯಿ ತುರಿಯನ್ನು ಸೋಸ್ಕೊಳ್ಬೇಕು. ಇದರಲ್ಲಿರುವಂತಹ ಕಾಯಿ ಹಾಲನ್ನೆಲ್ಲ ತೆಕ್ಕೊಳ್ಬೇಕು. ಇವಾಗ ಈ ಕಾಯಿ ಹಾಲಿಂದ ಒಂದು 1/4 ಕಪ್ಪಷ್ಟು ಕಾಯಿ ಹಾಲನ್ನು ನಾನು ಒಂದು ಬೌಲಿಗೆ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಒಂದು 4ರಿಂದ 5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಸೇರಿಸ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟಿರಬಾರ್ದು. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಒಂಚೂರು ಸಹ ಗಂಟಿಲ್ಲ ಇದರಲ್ಲಿ. ಇವಾಗ ಇದನ್ನು ಬದಿಗಿಟ್ಕೊಳ್ಳೋಣ. ಇವಾಗ ಈ ಉಳಿದಿರುವಂತಹ ಕಾಯಿ ಹಾಲಿಗೆ ನಾನಿಲ್ಲಿ ಅರ್ಧದಿಂದ 3/4 ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಎಳ್ನೀರು ಸ್ವೀಟ್ ಇರುತ್ತೆ, ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಬೇಕು. ಇದನ್ನು ಕೂಡ ಸಕ್ಕರೆ ಚೆನ್ನಾಗಿ ಕರಗುವವರೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಾಡಲಿಕ್ಕೆ ತುಂಬ ಸಿಂಪಲ್, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಕಾಯಿ ಹಾಲನ್ನು ಹಾಕೊಳ್ಳೋಣ.
ಇದು ಒಂದು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಬೇಕು. ಇದಕ್ಕೆ ಹೆಚ್ಚಿಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಿಲ್ಲ, ಒಂದು 3-4 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಬೇಗನೆ ಆಗಿಬಿಡುತ್ತೆ. ನೀವು ನಿಮಗೆ ಯಾರಾದರೂ ಮನೆಯಲ್ಲಿ ನೆಂಟರು ಬಂದಾಗ ಇದನ್ನು ಊಟ ಆದಮೇಲೆ dessert ಥರ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಸಕ್ಕರೆ ಏನಾದರೂ ನಿಮಗೆ ಕಡಿಮೆ ಅನಿಸಿದರೆ ಇವಾಗ ಹಾಕ್ಕೊಳ್ಬೋದು ಸಕ್ಕರೆ. ಎಳ್ನೀರು ಸ್ವೀಟ್ ಆಗಿದ್ದರೆ ಸಕ್ಕರೆ ಅಷ್ಟು ಬೇಕಾಗಿರೋದಿಲ್ಲ, ಎಳ್ನೀರು ಸ್ವಲ್ಪ ಸಪ್ಪೆ ಇದ್ದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇವಾಗ ನೋಡಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ, ಇದು ಕುದೀತಾ ಇದೆ. ಈ ಟೈಮಲ್ಲಿ ಉರಿಯನ್ನು ಸ್ವಲ್ಪ ಸ್ಲೋ ಮಾಡಿಕೊಂಡು ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದಂತಹ ಕಾಯಿ ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಸ್ಲೋ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ, ಇದು ಬೇಗ ದಪ್ಪ ಆಗುತ್ತೆ ನೋಡಿ. ತಿಕ್ಕಾಯ್ತು. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮೌಲ್ಡಿಗೆ ಹಾಕೊಳ್ಳೋಣ. ಬೇರೆ ಯಾವುದು ಮೌಲ್ಡಿಗೆ ಹಾಕೊಳ್ಬೋದು. ಇವಾಗ ನೋಡಿ ಮೌಲ್ಡಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ರೂಮ್ ಟೆಂಪರೇಚರ್ ಇಟ್ಕೊಂಡು ನಂತರ ಫ್ರಿಜ್ಜಲ್ಲಿ ಇಟ್ಟು ಕೂಲ್ ಮಾಡಿ ನಂತರ ಸರ್ವ್ ಮಾಡ್ಬೋದು. ಇದು ರೂಮ್ ಟೆಂಪರೇಚರಿಗೆ ಬಂದಿದೆ. ಇದನ್ನು ನಾನಿವಾಗ ಫ್ರಿಜ್ಜಲ್ಲಿ ಇಡ್ತೀನಿ, ಮತ್ತೆ ಸರ್ವ್ ಮಾಡೋ ಹೊತ್ತಿಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಇವಾಗ ನೋಡಿ 2 ಗಂಟೆ ನಂತರ ನಾನು ಫ್ರಿಜ್ಜಿಂದ ತೆಗಿತಾ ಇದ್ದೀನಿ. ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ನಾವು ಸೈಡಿಂದ ಮೆಲ್ಲನೆ ಈ ಥರ ಬಿಡಿಸ್ಕೊಳ್ಬೇಕು ಒಂದ್ಸತಿ.
ಇವಾಗ ನೋಡಿ, ತುಂಬ ಟೇಸ್ಟಿಯಾದಂತಹ coconut pudding ರೆಡಿಯಾಗಿದೆ. ನೋಡಿದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸ ಹೊಸ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ಹಾಕ್ತಾನೆ ಇರ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.